Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವತ್ತು ತುಂಬಾ ಇಂಟ್ರೆಸ್ಟಿಂಗ್ ಇರುವಂತಹ ಪ್ಲೇಸ್ಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಒಂದು ಬ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಈ ಬ್ಲಾಗ್ ಮಾತ್ರ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಏನಾದರೂ ಒಂದು ವಿಷಯ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇದು ಧಾರವಾಡ ರೈಲ್ವೆ ಸ್ಟೇಷನ್ನು. ನಾನು ಬೆಳಗಾವಿಯಿಂದ, ನಾನು ನಮ್ಮ ಅಕ್ಕ ಇಲ್ಲಿಂದ ಬೆಳಗಾವಿಯಿಂದ ಧಾರವಾಡಕ್ಕೆ ಹೋದ್ವಿ. ಅಲ್ಲಿಂದ ಊರಿಂದ ದಾವಣಗೆರೆ ಮತ್ತು ಹರಿಹರದಿಂದ ನಮ್ಮ ಮಾಮಾರಿಬ್ಬರು ಅಕ್ಕಂದಿರು ಅವರು ಅಲ್ಲಿ ಧಾರವಾಡಕ್ಕೆ ಬಂದರು. ಇವಾಗ ನೋಡಿ, ನಾನು ರಾ ಧಾರವಾಡ ರೈಲ್ವೆ ಸ್ಟೇಷನಲ್ಲಿ ಇರೋದು. ಅಂದರೆ ಅಲ್ಲಿಂದ ರೈಲ್ವೆ ಧಾರವಾಡದಿಂದ ಡೈರೆಕ್ಟಾಗಿ ಸೊಲ್ಲಾಪುರಕ್ಕೆ ಟ್ರೈನ್ ಇರೋದು. ಹಾಗಾಗಿ ನಾನು ಇವಾಗ ನಾನು ತುಳಜಾಪುರ ಬ್ಲಾಗನ್ನು ಮಾಡ್ತಾ ಇರೋದು. ತುಳಜಾಪುರಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಅಕ್ಕ ನಾವು. ಇಲ್ಲಿ ಧಾರವಾಡ ಸ್ಟೇಷನಿಗೆ ಬಂದ್ವಿ, ರೈಲ್ವೆ ಸ್ಟೇಷನಿಗೆ ಬಸ್ಸಿಂದ ಬಂದ್ವಿ. ಇಲ್ಲಿ ಅಷ್ಟೊತ್ತಿಗೆ ನಾವು ಬರೋಷ್ಟಿಗೆ ನಮ್ಮ ಮಾಮ ಅಕ್ಕಂದಿರು ರೀಚ್ ಆಗಿದ್ದರು. ಅಷ್ಟು ಸೇರಿ ನಾವು ಇವಾಗ ಸೊಲ್ಲಾಪುರ ಟ್ರೈನಿಗೆ ಹತ್ತುತ್ತಾ ಇದ್ದೀವಿ. ಧಾರವಾಡದಿಂದ ಸೊಲ್ಲಾಪುರಕ್ಕೆ. ಅದು ಡ ನಾವು ತುಳಜಾಪುರಕ್ಕೆ ಹೋಗ್ತಾ ಇರೋದು. ಇದು ಡೈರೆಕ್ಟಾಗಿ ತುಳಜಾಪುರಕ್ಕೆ ಟ್ರೈನ್ ಇಲ್ಲ, ಹಾಗಾಗಿ ಸೊಲ್ಲಾಪುರಕ್ಕೆ ಹೋಗಿ ಅಲ್ಲಿಂದ ನಾವು ಮತ್ತೆ ನಾವು ಮತ್ತೆ ಚೇಂಜ್ ಮಾಡಬೇಕಾಗುತ್ತೆ ಬಸ್ಸು ಅಥವಾ ಯಾವುದಾದ್ರೂ ವೆಹಿಕಲ್ನ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಇವಾಗ ನಾವು ಈ ಬಸ್ಸಲ್ಲಿ ನಾವು ಜರ್ನಿ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಈ ಬಸ್ ಜರ್ನಿ ಮಾತ್ರ. ಒನ್ ಅವರ್ ಇದೆ ಸೊಲ್ಲಾಪುರದಿಂದ ಮತ್ತು ತುಳಜಾಪುರ. ಅಲ್ಲಿಗೆ ಡೈರೆಕ್ಟಾಗಿ ಇಲ್ಲ, ಡೈರೆಕ್ಟಾಗಿ ತುಳಜಾಪುರಕ್ಕೆ ಟ್ರೈನ್ ಯಾವುದೂ ಇಲ್ಲ. ಹಾಗಾಗಿ ಮತ್ತು ಸೊಲ್ಲಾಪುರಕ್ಕೆ ಬಂದು ಸೊಲ್ಲಾಪುರದಿಂದ ತುಳಜಾಪುರಕ್ಕೆ ಬಸ್ಸನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಈ ಜರ್ನಿ ಮಾತ್ರ. ನೋಡಿ, ಒನ್ ಅವರ್ ಆಯಿತು ನಾವು ಈ ಬಸ್ಸಲ್ಲಿ ಜರ್ನಿ ಮಾಡಿದ್ವಿ. ತುಂಬ ಮಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಎಷ್ಟೊತ್ತಿಗೆ ಮತ್ತೆ ಬಂದು ನಾವು ತುಳಜಾಪುರನ ರೀಚ್ ಆದ್ವಿ. ಐದು, ಐದೂವರೆ, ಆರು ಆಗಿತ್ತು ನಾವು ರೀಚ್ ಆದಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಮಾರ್ನಿಂಗ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ನೇಚರು. ಇಲ್ಲಿ ಬಂದು ನಾವು ಮೂರನೇ ಫ್ಲೋರಲ್ಲಿ ನಾವು ರೂಮನ್ನು ಬಾಡಿಗೆ ತೊಗೊಂಡ್ವಿ. ನೋಡಿ, ಇವಾಗ ಎಲ್ಲರೂ ಹೋದರು, ಇವಾಗ ವಿಡಿಯೋ ಮಾಡ್ತಾಯಿದ್ಯಾ ಅಂತ ನಮ್ಮ ಮಾಮ ಹೇಳ್ತಾ ಇದ್ರು. ಇವರು ಸ್ನಾನಕ್ಕೆ ರೆಡಿ ಆಗ್ತಾ ಇದ್ದಾರೆ ಎಲ್ಲರೂ. ಒನ್ ಅವರಲ್ಲಿ ಎಲ್ಲರೂ ಸ್ನಾನ ಆಯಿತು, ರೆಡಿ ಆದ್ವಿ. ಇವಾಗ ನೋಡಿ, ಒನ್ ಅವರ್ ಆದಮೇಲೆ ಎಷ್ಟು ಚೆನ್ನಾಗಿ ಬೆಳಕಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಮೇಲಿಂದ ನೋಡಿದರೆ ನಾವು ಮೂರನೇ ಫ್ಲೋರಲ್ಲಿ ಬಾಡಿಗೆ ಇದ್ವಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇನ್ನು ಲೈಟ್ ಆಗೇ ಇದೆ. ಒನ್ ಅವರ್ ಅಂದರೆ ಏಳು ಗಂಟೆ ಆಗಿತ್ತು ನಾನು ವಿಡಿಯೋ ಮಾಡುವಾಗ. ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಕ್ಲೈಮೇಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಬಂದಿರೋದು ತುಳಜಾಪುರಕ್ಕೆ. ಅವಾಗೆಲ್ಲರೂ ರೆಡಿ ಆದ್ವಿ. ಹಾಗೆ ರೆಡಿ ಆದಮೇಲೆ ಒಂದಷ್ಟು ಫೋಟೋ ಇರಲಿ ಅಂತ ಫೋಟೋ ತೆಗೆಸ್ಕೊಂಡ್ವಿ. ನೋಡಿ, ಇವರೆಲ್ಲ ನಮ್ಮ ದೊಡ್ಡಕ್ಕ, ಇವರು ಇವರು ದಾವಣಗೆರೆಯವರು ಅಕ್ಕ, ಇವರೆಲ್ಲ ಅಲ್ಲಿಂದನೇ ಬಂದರು ಧಾರವಾಡಕ್ಕೆ. ಅಲ್ಲಿಂದ ನಾವು ಒಟ್ಟಿಗೆ ಸೇರಿ ತುಳಜಾಪುರಕ್ಕೆ ಬಂದ್ವಿ.
ಫೋಟೋ ನೆನಪಿಗಿರುತ್ತೆ ಅಂತ ಫೋಟೋ ತಗೊಂಡ್ವಿ. ಆಮೇಲೆ ದೇವ್ರ ದರ್ಶನಕ್ಕಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾವು ಏನೂ ಊಟ ನಾಷ್ಟ ಏನೂ ಮಾಡಿರಲಿಲ್ಲ. ಅಂದರೆ ರಾತ್ರಿನೂ ಅಷ್ಟು ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ. ನಮ್ಮ ಮಾಮ ನೋಡಿ ಈ ಮಾಲೆ ಇಷ್ಟ ಆಯಿತು ಅಂತಂದೇಳಿ ದೇವರಿಗೋಸ್ಕರ ಈ ಮಾಲೆನ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು ಮಾಲೆ ಮಾತ್ರ. ನೋಡಿ ದೇವರಿಗಂತ ತಗೊತಾ ಇದ್ದಾರೆ. ನಾವು ನೋಡ್ತಾ ಇದ್ವಿ, ಮಾಮ ಮಾಲೆ ತಗೋತಾ ಇದ್ದಾರೆ ನೋಡೋಣ ಅಂತ ಅದೊಂದು ವಿಡಿಯೋ ಮಾಡಿದ್ನಿ ನಾನು. ನೋಡಿ ಇದು ತುಳಜಾಪುರ ತುಂಬ ಚೆನ್ನಾಗಿದೆ. ನೀವು ಆ ಸೈಡ್ ಹೋದರೆ ಭೇಟಿಯಾಗಿ ಬನ್ನಿ, ತುಂಬ ಚೆನ್ನಾಗಿದೆ ಟೆಂಪಲ್ ಮಾತ್ರ. ಕಲ್ಲಿನಲ್ಲಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ ಇವಾಗ ನಾವು ದೇವ್ರ ದರ್ಶನಗಂತೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಅಕ್ಕಂದಿರ, ಇಬ್ಬರು ಅಕ್ಕಂದಿರ ಮನೆ ದೇವರು. ಇಲ್ಲಿ ನೋಡಿ ತುಳಜಾಪುರಲ್ಲಿ ಫೋಟೋನ ತಗೊಂಡಿವಿ ಒಂದು ಒಂದಿಷ್ಟು. ಇದು ಗುಡಿ, ದೇವ ತುಳಜಾಪುರ ದೇವಸ್ಥಾನ ಇದು. ದರ್ಶನಗಂತೆ ಹೋಗ್ತಾ ಇದ್ದೀವಿ. ನೋಡಿ ತುಂಬಾನೇ ಜನ ಇತ್ತು ಮಾತ್ರ. ನಾನು ಫಸ್ಟ್ ಟೈಮ್ ಬಂದಿದ್ದು. ನೋಡಿದ್ರೆ ಇದು ಯಲ್ಲಮ್ಮ ಗುಡ್ಡ ಥರ ಕಾಣಿಸ್ತಾ ಇದೆ. ಅಂದರೆ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತಾ ಇದೀವಲ್ಲ, ಸುಮ್ ಅಲ್ಲೇ ಬಂದಿದ್ದೀನೇನೋ ಅಂತ ಅನಿಸ್ತಾ ಇತ್ತು. ಬಟ್ ಆ ಟೈಪ್ ಇಲ್ಲ, ತುಂಬ ಚೇಂಜ್ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನಾವು ದೇವ್ರ ದರ್ಶನಕ್ಕಂತ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಈ ಸೈಡು ದರ್ಶನಕ್ಕೆ ಹೋಗೋರು ಈ ಸೈಡ್ ಹೋಗೋದು, ಮತ್ತು ಉರುಳು ಸೇವೆ ಮತ್ತು ದೀಡ್ ನಮಸ್ಕಾರ ಮಾಡೋರು ಈ ಸೈಡು ಒಂದು ಸೈಡಿಂದ ಹೋಗ್ತಾರೆ. ಅಲ್ಲಿ ನೀರು ಹಾಕ್ತಾರೆ, ನೀರು ಹಾಕಿಸ್ಕೊಂಡು ಉರುಳು ಸೇವೆ ಮತ್ತು ದೀಡ್ ನಮಸ್ಕಾರ ಮಾಡೋರು ಮಾಡ್ತಾರೆ. ನೋಡಿ ಈ ಸೈಡು ಹೋಗೋದಿದೆ, ತುಂಬ ಚೆನ್ನಾಗಿದೆ ಮಾತ್ರ, ಜಾಗ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ ನನಗಂತೂ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸು ಬರಲಿಲ್ಲ. ಇವಾಗ ನೋಡಿ ಇದು ಬ್ಯಾಗನ್ನ ಚೆಕಿಂಗ್ ಮಾಡ್ತಾರೆ, ಪ್ರತಿಯೊಬ್ಬರು ಬ್ಯಾಗನ್ನ ಚೆಕ್ ಮಾಡ್ತಾರೆ. ಇದ್ರೊಳಗೆ ಯಾವುದಾದ್ರೂ ನೈಫ್ ಅದು ಇದ್ದರೆ ಅದನ್ನು ಬ್ಯಾಗೇ ಕೊಡಲ್ಲ, ಅವರೇ ಹಿಡ್ಕೊತಾರೆ. ಇವಾಗ ದೇವ್ರ ದರ್ಶನಗಂತೆ ಹೋಗ್ತಾ ಇದ್ವಿ, ಎಲ್ಲ ಬ್ಯಾಗ್ ಚೆಕಿಂಗ್ ಮಾಡಿಸ್ಕೊಂಡು. ಇವಾಗ ನೋಡಿ ತುಂಬ ದೊಡ್ಡದಿದೆ ದೇವಸ್ಥಾನ ಮಾತ್ರ. ಈ ಸೈಡು ದೀಡ್ ನಮಸ್ಕಾರ ಮತ್ತು ಹೋಳಿ ಸೇವೆ ಮಾಡೋರು ಇಲ್ಲಿ ಸೈಡು ನಂಬರ್ ಹಚ್ಚಿ ಕ್ಯೂ ಹಚ್ಚಿ ಹೋಗಿ ಹೋಗ್ಬೇಕಾಗತ್ತೆ. ಇಲ್ಲಿ ದರ್ಶನ ತಗೊಂಡವರು ಹಾಗೆ ಹೋಗ್ಬೋದು. ಇಲ್ಲಿ ಹೋಗಿ ಕ್ಯೂ ಹಚ್ಚಿ ಹೋಗಿ ಅಲ್ಲಿ ನೀರು ಹಾಕ್ತಾರೆ. ನೀರು ಹಾಕಿಸ್ಕೊಂಡು ತಣ್ಣೀರನ್ನು ಹಾಕಿಸ್ಕೊಂಡು ಉರುಳು ಸೇವೆ ಅಥವಾ ದೀಡ್ ನಮಸ್ಕಾರನ ಮಾಡ್ಕೊ ಮಾಡ್ಬೋದು. ಇಲ್ಲಿ ಇದರಲ್ಲಿ ನಮ್ಮ ದೊಡ್ಡಕ್ಕನೂ ಅವರು ಉರುಳು ಸೇವೆ ಮಾಡೋದು ಹರಕೆ ಹೊತ್ತಿದ್ರು ಅವರು, ಹಾಗಾಗಿ ಅವರು ಸಾರಿ ದೀಡ್ ನಮಸ್ಕಾರ ಮಾಡೋದನ್ನು ಹರಕೆ ಹೊತ್ತಿದ್ರು, ಹಾಗಾಗಿ ಅವರು ಕ್ಯೂ ಹಚ್ಚಿದ್ದಾರೆ. ನೋಡಿ ಇಲ್ಲೇ ನಿಂತಿದ್ದಾರೆ ಅವರು, ಮೇಲಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ನೋಡಿ ಇಲ್ಲೇ ನೀರು ಹಾಕ್ತಾರೆ ಪ್ರತಿಯೊಬ್ಬರು, ಈ ಥರ ಕ್ಯೂ ಹಚ್ಚಿ ನಿಂದಿರಬೇಕು. ಒಂದು ಸೈಡು ನೀರು ಹಾಕೋರಿಗಂತ ಒಂದು ಸೈಡು ಕ್ಯೂ ಮಾಡಿರ್ತಾರೆ. ಈ ಸೈಡು ಅಷ್ಟೇ ದರ್ಶನ ಮಾಡೋರು ಅಷ್ಟೇ ಹೋಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಷ್ಟೇ. ನೋಡಿ ಇದು ಕ್ರಾಸ್ ಇದೆ, ಸ್ಟೆಪ್ಸ್ ಮಾತ್ರ ಈ ಸೈಡ್ ಇರೋದು.
ನೋಡಿ ಇವಾಗ ತೋರಿಸ್ತೀನಿ. ಈ ಸೈಡ್ ಇರ್ತದೆ ಸ್ಟೆಪ್ಸ್ ಮಾತ್ರ ತುಂಬಾ ಕ್ರಾಸ್ ಇದೆ. ಮೇಲಿಂದ ನಿಂತು ನೋಡಿದರೆ, ಫಸ್ಟ್ ಟೈಮ್ ನೋಡಿದರೆ ಇಳಿಯೋಕ್ಕೆ ಮನಸ್ಸು ಬರಲ್ಲ ಸ್ಟೆಪ್ನ ಇಳಿಯೋಕ್ಕೆ, ಅಂದರೆ ತುಂಬ ಭಯ ಆಗುತ್ತೆ. ಸ್ಟೆಪ್ಸ್ ಮಾತ್ರ ತುಂಬಾ ಕ್ರಾಸ್ ಇದೆ ಇದು. ಮೇಲಿಂದ ನೋಡಿದರೆ, ಕೆಳಗಿಂದ ಹತ್ತಿ ಹೋಗೋಕೆ ಏನು ಅನ್ಸಲ್ಲ, ಮೇಲಿಂದ ನೋಡಿದ್ರೆ ತುಂಬ ಭಯ ಆಗುತ್ತೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ ಮಾತ್ರ. ನಾನು ಫಸ್ಟ್ ಟೈಮ್ ಹೋಗಿರೋದಲ್ವ, ಹಾಗಾಗಿ ನನಗೆಲ್ಲ ಹೊಸದು ಹೊಸದು ಅನ್ನಿಸ್ತಾ ಇದೆ. ತುಂಬ ಇಷ್ಟ ಆಗ್ತಿತ್ತು ದೇವಸ್ಥಾನ ಮಾತ್ರ. ತುಂಬ ಪವರ್ಫುಲ್ ದೇವಸ್ಥಾನ ಮಾತ್ರ ಇದು ತುಳಜಾಭವಾನಿ. ನಮ್ಮ ಅಕ್ಕಂದಿರ ಇಬ್ಬರು ಅಕ್ಕಂದಿರ ಮನೆ ದೇವರು ಇದು. ನಮ್ಮ ಅಕ್ಕ ಸ್ನಾನ ಮಾಡಿ ಉರುಳೆ ಸೇವೆಗಂತ ರೆಡಿ ಆಗ್ತಾ ಇದ್ದಾರೆ, ದೇವ್ರ ದರ್ಶನ ಮಾಡ್ತಾ ಇದ್ದಾರೆ. ಇದು ಗಣಪತಿ ದೇವಸ್ಥಾನ ಅಲ್ಲೇ ಸೈಡ್ ಇದೆ. ತುಳಜಾಭವಾನಿ ದೇವಸ್ಥಾನ ಬಾಜುನ ಇದೆ ಪಕ್ಕದಲ್ಲೇ ನೋಡಿ. ಇವಾಗ ದೇವರ ನಮಸ್ಕಾರನ ಮಾಡ್ತಾ ಇದ್ದಾರೆ, ದರ್ಶನ ಮಾಡ್ತಾ ಇದ್ದಾರೆ. ಇದು ಗಣಪತಿ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ ಇದೆ. ಚಿಕ್ಕ ಚಿಕ್ಕ ದೇವಸ್ಥಾನ ಇದೆ ಅಲ್ಲೇ, ತುಂಬ ದೊಡ್ಡದಿದೆ ದೇವಸ್ಥಾನ ಮಾತ್ರ. ಇವಾಗ ಉರುಳು ಸೇವೆಗಂತ ಹೋಗ್ತಾ ಇದ್ದಾರೆ ನಮ್ಮಕ್ಕ. ಸಾರಿ, ದೀಡ್ ನಮಸ್ಕಾರ ಅದು ಹೇಳಿ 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 ಅಭ್ಯಾಸ ಬಲ, ಹಾಗಾಗಿ ದೀಡ್ ನಮಸ್ಕಾರ ಮಾಡ್ತಾ ಇದ್ದಾರೆ. ಅವರು ಹರಕೆ ಹೊತ್ತಿದ್ರು, ಹಾಗಾಗಿ. ಇವಾಗ ನೋಡಿ ಎಷ್ಟೊಂದು ಜನ ಇದೆ ಅಂತ, ತುಂಬಾನೇ ಜನ ಇದೆ. ನನಗೆ ಒಳಗೆ ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ನಾನು ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು, ಹಾಗಾಗಿ ದೇವ್ರನ್ನೇ ನೋಡ್ತಾ ಇದ್ದೆ. ವಿಡಿಯೋ ಮಾಡೋಕ್ಕೆ ನಂಗೆ ಟೈಮೇ ಸಿಗಲಿಲ್ಲ. ಕೆಲವರು ಮಾಡ್ತಾ ಇದ್ರು ವಿಡಿಯೋನ, ನನಗೆ ವಿಡಿಯೋ ಮಾಡ್ತಾ ನಿಂತರೆ ನನಗೆ ದರ್ಶನ ಸಿಗಲ್ಲ ಕರೆಕ್ಟಾಗಿ ಅಂತ ಹೇಳ್ಬಿಟ್ಟು ನಾನು ದೇವ್ರನ್ನೇ ನೋಡ್ತಾ ದರ್ಶನ ಮಾಡ್ತಾ ಇದ್ದೆ. ಹಾಗಾಗಿ ಒಳಗೆ ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ದೇವ್ರ ದರ್ಶನ. ಇವಾಗ ದೇವ್ರ ದರ್ಶನಕ್ಕೋಸ್ಕರ ನಾವು ನೋಡಿ ಕ್ಯೂ ಹಚ್ಚೋಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಜನ ಇತ್ತು ನೋಡಿ. ಒಳಗೆ ಈ ಕಡೆ ಈ ಸೈಡು ಕ್ಯೂ ಹಚ್ಚಬೇಕು. ಇಲ್ಲೆಲ್ಲ ಮರಾಠಿನ ಮಾತಾಡೋದು ತುಂಬ ಜನ, ಮಹಾರಾಷ್ಟ್ರ ಹಾಗಾಗಿ ತುಂಬ ಮರಾಠಿನೇ ಮಾತಾಡೋದು. ಮಹಾರಾಷ್ಟ್ರ ಮಹಾರಾಣಿ ಅಂತಂದು ಹೇಳ್ತಾರೆ ತುಳಜಾಭವಾನಿಗೆ. ನೋಡಿ ಈ ಥರ ಸೈಡ್ ಹೋಗ್ಬೇಕು. ತುಂಬಾ ಟೈಮ್ ಆಯಿತು. ನಾವು ಏಳು ಏಳುವರೆಗೆ ನಾವು ಕ್ಯೂ ಹಚ್ಚಿದ್ರೆ ಹತ್ತುವರೆಗೆ ನಮಗೆ ದರ್ಶನ ಸಿಕ್ತು. ನೋಡಿ ಎಷ್ಟೊಂದು ಜನ ಇದ್ದಾರೆ. ನಮಗಂತೂ ಯಾವಾಗ ನಮ್ಮದು ದರ್ಶನ ಆಗುತ್ತೆ ಅಂತ ಅನಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇತ್ತು, ಯಾಕಂದರೆ ರಾತ್ರಿ ನೆಟ್ ಸರಿಯಾಗಿ ನಮಗೆ ನಿದ್ದೆನೇ ಆಗಲಿಲ್ಲ. ಹಾಗಾಗಿ ನೋಡಿ ಸ್ನಾನ ಮಾಡಿದ ತಕ್ಷಣ ಹಾಗೆ ಬಂದ್ವಿ. ತುಂಬ ಸುಸ್ತಾಗ್ತಾಯಿತ್ತು, ನನಗೆ ನಿಂದ್ರಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಅಮ್ಮರು ಒಂದು ಸೈಡೇ ನನ್ನ ಕರ್ಕೊಂಡೋಗಿ ಅಲ್ಲೇ ನಿಂದ್ರಿಸಿದ್ರು. ಇವರೆಲ್ಲ ನಂಬರ್ ಹಚ್ಚಿ ಬಂದರು. ಇವರು ನಮ್ಮ ಅಮ್ಮ ವಿಡಿಯೋ ಮಾಡೋದು ನೋಡಿ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಇದು ದೇವರ ಕಳಸ.
ತುಂಬ ಚೆನ್ನಾಗಿದೆ. ದರ್ಶನ ತಗೊಂಡು ಬಂದ್ವಿ. ಏಳು ಗಂಟೆಗೆ ನಾನು ನಾವು ದರ್ಶನ ಮಾಡೋಕ್ಕೆ ನಂಬರ್ ಹಚ್ಚಿದ್ರೆ, ಕ್ಯೂ ಹಚ್ಚಿದ್ರೆ ಹತ್ತುವರೆಗೆ ನಮಗೆ ದರ್ಶನ ಸಿಕ್ತು. ದರ್ಶನ ಆದಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ. ಇದ್ದರೆ ಅಲ್ಲೇ ಇರಬೇಕು ಅನಿಸುತ್ತೆ ದೇವಸ್ಥಾನದಲ್ಲಿ, ಅಷ್ಟು ಶಾಂತವಾಗಿದೆ. ಎಲ್ಲೆಲ್ಲೋ ಜನ ಆಗಮಿಸ್ತಾರೆ ಇಲ್ಲಿ. ಇಲ್ಲಿ ನೋಡಿ ಅಭಿಷೇಕ ಅಂತಂದೇಳಿ ಇಲ್ಲಿ ಹೊರಗಿಂದನೇ ಅಭಿಷೇಕ ಮಾಡಿಸ್ತಾರೆ. ಹನ್ನೊಂದು ನೂರು ರೂಪಾಯಿ ಕೊಟ್ಟು ಪಾವತಿ ಮಾಡಿಸ್ಕೊಂಡು ಇಲ್ಲಿ ಅಭಿಷೇಕನ ಮಾಡಿಸ್ತಾರೆ. ಇಲ್ಲಿ ದಾನ ಮಾಡೋರು ದಾನ ಕೊಠಡಿ ಅಂತ ಇದೆ, ದಾನ ಕೊಡ್ಬೋದು. ಇಲ್ಲಿ ಏನಾದರೂ ನಮಗೆ ಸಾಧ್ಯ ಆದಷ್ಟು ದಾನನ ಕೊಡ್ಬೋದು. ಇಲ್ಲಿ ಹೊರಗಿಂದನೇ ಅಭಿಷೇಕನ ಮಾಡ್ತಾರೆ.
ಹಾ ಮಾಮ, ಅದಕ್ಕ
ಅಲ್ಲಿ ನಾವು ದರ್ಶನ ತಗೊಂಡು ಹೋಗುವಾಗ ಅಭಿಷೇಕ ಮಾಡ್ತಾ ಇದ್ರು ದರ್ಶನಕ್ಕೆ ಅಂತ ಹೋದಾಗ.
ಆ ಮಾಮ ಸಣ್ಣ ಮಾಡಾಕ ತೆಗ್ದಿಲ್ಲ ನೋಡ ಫೋಟೋನ. ಏ ಅಲ್ಲಿ ಅದಾರ ನೋಡ ಅವ್ರು.
ಹಾಗಾಗಿ ನಾನು ದೇವರನ್ನೇ ನೋಡ್ತಾ ಇದ್ದೆ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ.
ಆಕಿ ಮಲ್ಲಕ್ಕೆ ನೋಡ.
ಕೆಲವ್ರು ಮಾಡ್ತಾ ಇದ್ರು. ಇವಾಗ ಅನಿಸ್ತಾ ಇದೆ ನಾವು ಸ್ವಲ್ಪ ವಿಡಿಯೋ ಮಾಡಬೇಕಿತ್ತು ಅಂತ.
ಮಾಮ, ನೀ ಸಣ್ಣ ಮಾಡಿಲ್ಲ ನೋಡು, ಸಣ್ಣ ಮಾಡು.
ನಮ್ಮ ಅಕ್ಕಂದಿರವರು ವಿಡಿಯೋ ವಿಡಿಯೋ ಮಾಡಲಿಲ್ಲ, ಅವರು ದೇವ್ರ ದರ್ಶನ ತಗೊಂಡು ಹಾಗೆ ಹೋಗಿದ್ರು.
ಮಾಮ.
ಜಾಸ್ತಿ ನಿಂದ್ರಿಸಂಗಿಲ್ಲ ಅಲ್ಲಿ, ಹೋಗಿ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಇದು ಅಲ್ಲೇ ಪಕ್ಕದಲ್ಲಿರುವ ದೇವಸ್ಥಾನ. ಇದು ತುಂಬ ಚಿಕ್ಕ ಚಿಕ್ಕ ದೇವಸ್ಥಾನಗಳು ತುಂಬ ಇವೆ ಅಲ್ಲಿ. ಮೇನ್ ತುಳಜಾಭವಾನಿ ದೇವರ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ಗರ್ಭಗುಡಿಯಲ್ಲಿ. ಆಮೇಲೆ ಎಲ್ಲ ದರ್ಶನ ತಗೊಂಡು ಬಂದ್ವಿ. ಇವಾಗ ನೋಡಿ ಇಲ್ಲಿ ಸ್ಪೆಷ ಸ್ಪೆಷಲ್ ಏನಂದರೆ ಈ ಬಳೆ ನೋಡಿ. ಎಲ್ಲಿ ಹೋದರೆ ಇಲ್ಲಿ ತಗೊಂಡು ಬರಬೇಕು ಈ ಬಳೆನ ಮಾತ್ರ. ಇದು ಹಳದಿ ಮತ್ತು ಕೆಂಪು ಡಾಟ್ ಇರುತ್ತೆ. ಇದರಲ್ಲಿ ಹಳದಿ ಮತ್ತು ಕೆಂಪು ಡಾಟ್ ಇದು ಸಪ್ರೇಟು, ಮತ್ತು ಹಳದಿ ಡಾಟ್ ಇರೋದೇ ಇರುತ್ತೆ. ಇದನ್ನು ಹೋದಲ್ಲಿ ಹೋದಾಗೊಮ್ಮೆ ತೊಗೊಂಡು ಬರಲೇಬೇಕು. ನಾನು ತೊಗೊಂಡು, ನಂಗೆ ತುಂಬ ಇಷ್ಟ ಈ ಬಳೆ ಮಾತ್ರ. ನೋಡಿ ಇಷ್ಟನ್ನು ತೊಗೊಂಡು ಬಂದ್ವಿ. ನಮ್ಮ ಅಕ್ಕಂದಿರು ಪ್ರಸಾದ ಅದು ತೊಗೊಂಡ್ರು, ನಾನು ತೊಗೊಂಡು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಜರ್ನಿ ಮಾತ್ರ, ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಹೋಗಿದ್ದಲ್ವ, ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಅವರು ಹೋಗಿ ಪದೇ ಪದೇ ಹೋಗಿ ಬರ್ತಾ ಇರ್ತಾರೆ, ಅವ್ರಿಗೇನೂ ಅನಿಸ್ಲಿಲ್ಲ. ನೀವು ಆ ಸೈಡ್ ಹೋದರೆ, ಸೊಲ್ಲಾಪುರ ಸೈಡು ಹೋದರೆ ಹೋಗಿ ಬನ್ನಿ. ತುಳಜಾಪುರ ಒನ್ ಅವರ್ ಅಷ್ಟೇ. ಇವಾಗ ದರ್ಶನ ತೊಗೊಂಡ್ಮೇಲೆ ನಮಗೆ ತುಂಬ ಹಸಿವು ಆಗ್ತಾಯಿತ್ತು. ನಮ್ಮ ಅಮ್ಮಾರು ಪುರಿ ಇಡ್ಲಿ ತೊಗೊಂಡ್ರು, ನಾವು ದೋಸಾನ ತೊಗೊಂಡ್ವಿ. ಅಲ್ಲಿ ಏನಿರುತ್ತೆ ಅದನ್ನು ತೊಗೊಳ್ಬೇಕಾಗುತ್ತೆ. ಅದು ಟೇಸ್ಟ್ ಇರಲಿ ಬಿಡಲಿ, ಹಸಿವಿಗೋಸ್ಕರ ತಿನ್ನಬೇಕಾಗುತ್ತೆ. ಚಟ್ನಿ ಅಷ್ಟೊಂದು ನಂಗೆ ಇಷ್ಟ ಆಗಲಿಲ್ಲ, ಸ್ವೀಟ್ ಸ್ವೀಟ್ ಇತ್ತು. ಪರವಾಗಿಲ್ಲ, ಹಸಿವಿಗೆ ಮಾತ್ರ ತಿನ್ಬೋದು, ಚೆನ್ನಾಗಿತ್ತು. ಆಮೇಲೆ ಒಂದೆರಡು ಫೋಟೋಗಳನ್ನ ತಕ್ಕೊಂಡ್ವಿ, ಕುಲ್ಪಿ ತಿಂದ್ವಿ, ಎಲ್ಲರೂ ಸೇರಿ ಒಂದು ನೆನಪಿರುತ್ತೆ ಅಂತಂದೇಳಿ ಒಂದೆರಡು ಫೋಟೋಗಳನ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿರುತ್ತೆ ಜರ್ನಿ ಮಾತ್ರ ದೇವಸ್ಥಾನದ್ದು. ಆಮೇಲೆ ಅವಾಗ ತುಳಜಾಪುರ ಸ್ಟೇಷನ್ನಿಗೆ ಬಂದು, ಸಾರಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸನ್ನು ಹತ್ತಿದ್ವಿ. ಸೊಲ್ಲಾಪುರ ಬ ರೈಲ್ವೆ ಸ್ಟೇಷನಿಗೆ. ಇಲ್ಲಿಂದ ಒನ್ ಅವರು. ಇಲ್ಲಿ ಮಹಾಪ್ರಸಾದ ಇತ್ತು. ಅಲ್ಲೇ ನಾವು ಮಧ್ಯಾಹ್ನ ಊಟ ಮಾಡಿಕೊಂಡು ಮಹಾಪ್ರಸಾದನ ತಗೊಂಡು ಇವಾಗ ನಾವು ಸೊಲ್ಲಾಪುರಕ್ಕೆ ಹೋಗ್ತಾ ಇದ್ದೀವಿ. ಒನ್ ಅವರ್ ಇದೆ, ಮತ್ತು ನಾವು ಬಸ್ಸಿಂದನ ಜರ್ನಿ ಮಾಡ್ತಾ ಇದ್ದೀವಿ. ಇವಾಗ ನಾವು ಸೊಲ್ಲಾಪುರಕ್ಕೆ ಬಂದ್ವಿ. ಇದು ರೈಲ್ವೆ ಸ್ಟೇಷನ್ ತುಂಬಾ ದೊಡ್ಡದಿದೆ, ಸೊಲ್ಲಾಪುರ ರೈಲ್ವೆ ಸ್ಟೇಷನು. ನನ್ನ ಮಗನ ಬರ್ತಡೇ ಇತ್ತು ಅವತ್ತೇ. ನಾನು ವಿಶ್ ಮಾಡೋಕ್ಕೆ ನಾವು ರಿಟರ್ನು ಬುಧವಾರ ವಾಪಸ್ ಬಂದ್ವಿ. ಅವತ್ತೇ ನನ್ನ ಮಗನ ಬರ್ತಡೇ ಇತ್ತು. ಸೋಮವಾರ ಹೋಗಿ ಬುಧವಾರ ವಾಪಸ್ ಬಂದ್ವಿ. ಬುಧವಾರ ನನ್ನ ಮಗನ ಬರ್ತಡೇ ಇತ್ತು. ಅವನಿಗೆ ನಾವು ವಿಶ್ ಮಾಡಲಿಲ್ಲ. ಹಾಗಾಗಿ ಅವನು ತುಂಬ ಕೋಪ ಮಾಡ್ಕೊಂಡಿದ್ದ. ನೀವು ವಿಶ್ ಮಾಡಿಲ್ಲ ಮತ್ತು ಸ್ಟೇಟಸ್ಸು ಹಾಕಿಲ್ಲ ಅಂತಂದೇಳಿ ತುಂಬಾ ಕೋಪ ಮಾಡ್ಕೊಂಡಿದ್ದ. ಅಲ್ಲಿ ನಾವು ಹೋದಲ್ಲಿ ನೆಟ್ವರ್ಕ್ ಇರಲಿಲ್ಲ, ಹಾಗಾಗಿ ನಾನು ಅವನಿಗೆ ವಿಶ್ ಮಾಡಲಿಲ್ಲ. ತುಂಬ ಕೋಪ ಮಾಡ್ಕೊಂಡಿದ್ದ. ಇದು ಸೊಲ್ಲಾಪುರ ರೈಲ್ವೆ ಸ್ಟೇಷನ್ನು. ವಾಪಸ್ಸು ನಾವು ಬುಧವಾರ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಅಂದರೆ ಬೆಳಗಾವಿಗೆ ರೀಚ್ ಆದ್ವಿ. ಆಮೇಲೆ ಅವ್ರ ಅಣ್ಣ ಅವನ ಖುಷಿಗೋಸ್ಕರ ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದಿದ್ದ. ಅಂದರೆ ನಾನೇ ಮಾಡ್ತಿದ್ದೆ ಮನೆಯಲ್ಲಿ ಕೇಕನ್ನು. ನಾನು ಊರಿಗೆ ಹೋಗಿದ್ದೆ, ಹಾಗಾಗಿ ಕೇಕ್ ಮಾಡೋಕ್ಕೆ ನಂಗೆ ಟೈಮೇ ಸಿಗಲಿಲ್ಲ. ಅವರಣ್ಣ ಕೇಕ್ ತೊಗೊಂಬಂದು ಸರ್ಪ್ರೈಸಾಗಿ ಅವನಿಗೆ ವಿಶ್ ಮಾಡಿದ.
ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ.
ವಿಡಿಯೋ ತರ ತೆಗಿತೀನಿ.
ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಸಿಂಪಲ್ ಆದ್ರೂ ಅವನ ಖುಷಿಗೋಸ್ಕರ ಅವರಣ್ಣ ತೊಗೊಂಬಂದ ಕೇಕನ್ನು.
ಚೆರಿ ಚೆರಿ ಗಾಯಬ್.
ನೋಡಿ, ಅವನಿಗೆ ತುಂಬಾ ಖುಷಿ ಆಯಿತು ಸರ್ಪ್ರೈಸಾಗಿ ಕೇಕ್ ತಂದಿದ್ದಕ್ಕೆ.
ಯಾರ ಯಾರು ಚೆರಿ?
ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ನಾವು. ಎರಡೂವರೆ ಮೂರು ಗಂಟೆ ಆಯಿತು, ನನಗೆ ಟೈಮೇ ಸಿಗಲಿಲ್ಲ ಕೇಕ್ ಮಾಡೋಕ್ಕೆ. ಹಾಗಾಗಿ ಒಂದು ಅವರಣ್ಣ ಸರ್ಪ್ರೈಸಿಗೆ ತೊಗೊಂಬಂದ. ನೋಡಿ, ನಾವೆಲ್ಲ ಫ್ಯಾಮಿಲಿ ಸೇರಿ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಅವನಿಗೆ ತುಂಬ ಕೋಪ ಮಾಡ್ಕೊಂಡಿದ್ದ, ನೀ ಸ್ಟೇಟಸ್ ಹಾಕಿಲ್ಲ, ವಿಶ್ ಮಾಡಿಲ್ಲ ಅಂತಂದೇಳಿ.
ಶ್ರದ್ಧಾ ಪಾಪ ಆರಾಮಿಲ್ರಿ ಈಗ.
ಬಂದ ತಕ್ಷಣ ವಿಶ್ ಮಾಡೀನಿ, ತುಂಬ ಖುಷಿ ಆಯಿತು ಅವನಿಗೆ.
ಸೈಲೆಂಟ್ ಆಗಿಬಿಟ್ಟಲ್ರಿ.
ನಾವು ಸೋಮವಾರ ಹೋಗಿ ಬುಧವಾರ ಬನ್ನಿ, ಹಾಗಾಗಿ ನನಗೆ ಕೇಕ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ.
ತೋರ್ಸಿನ್ ತಗೋ ನಿನ್ನ.
ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡಿ ಒಂದೊಂದು ಫೋಟೋನ ತೊಗೊಂಡ್ವಿ.
ಸೊ ಗೈಸ್, ಶೀನುನು ಬಂದಾನ್ರಿ ಬರ್ತಡಿಗ. ಏ ತಿನ್ಸೋ.
ಇವರು ನಮ್ಮ ಅತ್ತೆ, ಇವರು ನಮ್ಮ family. Thank you for watching.